ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Reiki Master Madhushree. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ತುಂಬಾ ಹತ್ರ ಇದೆ. ಅದಕ್ಕೆ ಕಳಸ ಪ್ರತಿಷ್ಠಾಪನೆಗೆ ಎಲ್ಲರಿಗೂ ಯಾವ ಸಮಯದಲ್ಲಿ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನ. ನೀವು ಕಳಸ ಪ್ರತಿಷ್ಠಾಪನೆಗೆ ಕೆಲವೊಂದು ಸಮಯವನ್ನು ತಗೋಬೇಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕು ಮೂವತ್ತರ ಒಳಗಡೆ ನೀವು ಕಳಸ ಪ್ರತಿಷ್ಠಾಪನೆ ಮಾಡಿದ್ದೆ ಮಾಡಿದ್ರೆ ನಿಮ್ಮ ಒಂದು ಕುಟುಂಬದಲ್ಲಿ ಸಂಪತ್ತು ಸಮೃದ್ಧಿಯಾಗುವಂಥದ್ದು ಮತ್ತು ಯಾವುದೇ ರೀತಿ ಕೆಟ್ಟ ಫಲಗಳು ಇರೋದಿಲ್ಲ, ಎಲ್ಲ ಶುಭ ಫಲಗಳೇ ಇರುತ್ತೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋಕ್ಕೆ ಪ್ರಯತ್ನ ಮಾಡಿ. ಬೇರೆ ಸಮಯವನ್ನು ಕೇಳಬೇಡಿ, ಇದೇ ಸಮಯವನ್ನು ತಗೊಳ್ಳಿ ಮೈಂಡಲ್ಲಿ. ಮತ್ತು ಇನ್ನು ಕಳಸ ಪ್ರತಿಷ್ಠಾಪನೆಗೆ ಹಾಕುವಂಥ ದ್ರವ್ಯಗಳು ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಅದೇನು ನಾನು ಹೇಳೋದು ಬೇಡ. ಆದರೆ ಕೆಲವೊಬ್ಬರು ಸ್ವಲ್ಪ ಜಾಸ್ತಿಯನ್ನು ಹಾಕ್ತಾರೆ ಕಳಸಕ್ಕೆ, ನಾನು ಅದನ್ನು ಹೇಳಲ್ಲ. ಯಾಕೆಂದರೆ ಕಳಸ ಪ್ರತಿಷ್ಠಾಪನೆ ಮಾಡಾಗ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಮತ್ತು ಕಾಸು ಯಾವುದಾದ್ರೂ ಐದು ರೂಪಾಯಿ ಕಾಯಿನು, ಒಂದು ರೂಪಾಯಿ ಕಾಯಿನು ಹಾಕ್ತೀವಿ, ಐದು ಯಾಲಕ್ಕಿಯನ್ನು ಹಾಕ್ತೀವಿ, ಲಾವಂಚದ ಬೇರನ್ನು ಹಾಕ್ತೀವಿ. ಇನ್ನು ಐದು ವೀಳ್ಯದೆಲೆ ಹಾಕ್ಬೋದು, ಐದು ಮಾವಿನೆಲೆ, ಕಳಸಕ್ಕೆ ತೆಂಗಿನಕಾಯಿ, ಇಷ್ಟು ಮಾತ್ರ ನಾವು ಹಾಕೋದು, ಇಷ್ಟೇ ಸಾಕು. ಅದ್ರ ಮೇಲೆ ಹಾಕ್ತೀನಿ ಅಂದರೆ ಅದು ನಿಮ್ಮ ಸಂಪ್ರದಾಯ, ಅದು ನಿಮ್ಮ ಪದ್ಧತಿ. ಇನ್ನು ಕೆಲವೊಂದು ಪ್ರಶ್ನೆಗಳಿದೆ ಅಂತಿದ್ದಾರೆ ಮಂಜುಳಾ ಅವರು. ಅವರು ಕೇಳಿದ್ರೆ ನಾನು ಅದಕ್ಕೆ ಉತ್ತರವನ್ನು ಹೇಳ್ತೀನಿ.
ವರಲಕ್ಷ್ಮಿ ಹಬ್ಬಕ್ಕೆ ಮಾಡುವ ಪದಾರ್ಥಗಳು ಹೊರಗಡೆಯಿಂದ ತರಬಹುದಾ? ತಂದರೆ ಎಷ್ಟು ಸರಿ?
ಹೊರಗಡೆಯಿಂದ ಮಾಡಿಸಿ ತರೋದು ತಪ್ಪು. ಯಾಕೆಂದರೆ ನಾವು ಏನೇ ಇಟ್ಟಿದ್ರು ಕೂಡ ದೇವ್ರಿಗಾಗಿ ಇಟ್ಟಿರ್ತೀವಿ, ದೇವ್ರಿಗಾಗಿ ನೈವೇದ್ಯಕ್ಕಾಗಿ ಇಟ್ಟಿರ್ತೀವಿ. ನೀವು ಹೊರಗಡೆಯಿಂದ ತಂದು ಇಡೋದು ತಪ್ಪು. ಅದು ನಿಮ್ಮ ಕೈಲಿ ಎಷ್ಟಾಗುತ್ತೆ? ರವೆ ಉಂಡೆ ಮಾಡೋದೊಂದು ಕಷ್ಟನಾ, ಕರ್ಜಿಕಾಯಿ ಮಾಡೋದೊಂದು ಕಷ್ಟನಾ? ಎರಡು ಪದಾರ್ಥ ಮಾಡಿ, ಇನ್ನು ಮಿಕ್ಕಿದ್ದು ಅನ್ನದ ಪದಾರ್ಥದಲ್ಲೇ ಪ್ರಸಾದವನ್ನು ನೈವೇದ್ಯವನ್ನು ಮಾಡೋದು ನಿಮಗೆ ಗೊತ್ತು, ಐದು ತರಹದ ಅನ್ನವನ್ನು ಮಾಡೋದು ಇದೆಲ್ಲ ತುಂಬ ಈಸಿಯಾಗಿರುತ್ತೆ. ಹೊರಗಡೆಯಿಂದ ತರಿಸೋದನ್ನು ಅವಾಯ್ಡ್ ಮಾಡಿ, ಮನೆಯಲ್ಲೇ ಮಾಡಿ ದೇವರಿಗೆ ನೈವೇದ್ಯವನ್ನು ಇಡಿ. ಇನ್ನೇನಾದರೂ ಪ್ರಶ್ನೆ?
ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಲಕ್ಷ್ಮಿಗೆ ಕೈಕಾಲು ಇಟ್ಟರೆ ಭಿನ್ನವಾಗುತ್ತದೆ ಅಂತಾರೆ. ಹಾಗಾದರೆ ಲಕ್ಷ್ಮಿಯನ್ನು ಹೇಗೆ ಕೂರಿಸಬೇಕು, ಹೇಗೆ ಮಾಡಬೇಕು?
ಈಗ ಕೆಲವೊಂದು ವಿಡಿಯೋಸ್ ನೋಡಿ ನನಗೆ ಬಂದಿರುವಂಥ ಪ್ರಶ್ನೆ, ಕೈ ಕಾಲಿಟ್ಟರೆ ಭಿನ್ನ ಆಗುತ್ತೆ ಅಂತಿದ್ದಾರೆ, ಇದು ಎಷ್ಟು ಸರಿ? ನಾವು ಆಲ್ರೆಡಿ ನಾವು ರೆಡಿ ಮಾಡಿಸೇ ಬಿಟ್ಟಿದ್ದೀವಿ ದೇವ್ರನ್ನ, ಅಂದರೆ ಕೈ ಕಾಲು ಎಲ್ಲ ಇಟ್ಟು ನಾವು ರೆಡಿ ಮಾಡಿಸಿ ತಂದು ಇಟ್ಕೊಂಡ್ಬಿಟ್ಟಿದ್ದೀವಿ, ಇದೆಲ್ಲ ತಪ್ಪಾ ಅಂತ ಅಂದರೆ ಅದು ನಿಮ್ಮ ಇಷ್ಟ, ನಿಮ್ಮ ಅಲಂಕಾರಕ್ಕೆ ನೀವು ಮಾಡ್ಕೋತಿರೋದು. ಆದರೆ ಲಕ್ಷ್ಮಿಯ ಮುಖವಾಡವನ್ನು ಹೊರಗಡೆ ಕೊಡೋದು, ಅಲಂಕಾರ ಮಾಡಿಸೋದು, ಒಳಗಡೆ ತರೋದು ತಪ್ಪು. ಮುಖವಾಡವನ್ನು ಮಾತ್ರ ನೀವೇ ಮನೆಯಲ್ಲಿ ಅಲಂಕಾರ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮ ಅಂದರೆ ಲಕ್ಷ್ಮಿ ಮುಖವಾಡದಲ್ಲೇ ನಾವು ಲಕ್ಷ್ಮಿಯನ್ನು ಕಾಣ್ತಿರ್ತೀವಿ, ಅದು ಒಂದು ನಂಬಿಕೆ. ಅದನ್ನು ನೀವು ಹೊರಗಡೆ ಕೊಡೋದು ತಪ್ಪು. ಬೇರೆಯವರ ಕೈ ಸೇರಿ ಅದು ನಿಮ್ಮ ಮನೆಗೆ ಬರುತ್ತೆ ಅಂದರೆ ಅದು ಸರಿಯಲ್ಲ. ಇನ್ನೊಂದು ಏನು ಅಂತಂದರೆ, ಕೈ ಕಾಲಿಟ್ಟರೆ ಭಿನ್ನ ಆಗುತ್ತೆ ಅಂದರೆ ಖಂಡಿತ ಇಲ್ಲ. ನೀವು ಅಲಂಕಾರ ಹೇಗೆ ಮಾಡ್ತೀರಾ ಮಾಡಿ, ಲಕ್ಷ್ಮಿಯನ್ನು ಕೂರಿಸ್ಕೊಳ್ಳಿ. ಆದರೆ ಅದು ಅಮ್ಮನವರ ಅಲಂಕಾರ ಆಗಿರುತ್ತೆ. ಆದರೆ ಕಳಸದಲ್ಲಿ ನೀವು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡೋದು ಅಂದರೆ ದೇವಿಯ ಮುಂದೆ ಲಕ್ಷ್ಮಿಯನ್ನು ಏನು ಅಲಂಕಾರ ಮಾಡಿರ್ತೀರಾ, ಆ ಲಕ್ಷ್ಮಿಯ ಮುಂದೆ ಏನು ಕಳಸ ಇಟ್ ಇಟ್ಟಿರ್ತೀರಲ್ವ, ಆ ಕಳಸದಲ್ಲಿ ನೀವು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡೋದು, ಅದಕ್ಕೆ ಸಮಯವನ್ನು ಇದು ಮಾಡುವಂಥದ್ದು ಒಳ್ಳೆಯದು. ಇನ್ನು ನೀವು ಹೇಗಾದರೂ ಅಲಂಕಾರ ಮಾಡಿ, ತೊಂದರೆ ಇಲ್ಲ. ಆದರೆ ಅದೇ ಅಲಂಕಾರಕ್ಕೂ ಕೂಡ ಕಳಸವನ್ನು ಖಾಲಿ ಬಿಂದಿಗೆ, ಖಾಲಿ ತಪ್ಪಲೆಯನ್ನು ಇಟ್ಟು ಮಾಡುವಂಥದ್ದು ತಪ್ಪು. ಅಕ್ಕಿಯನ್ನು ಆದರೂ ಹಾಕಿ ಕಳಸಕ್ಕೆ ಯಾವ ಯಾವ ಸಾಮಾನು ಹಾಕ್ತಾರೆ ನೀವು ಈಗ ಹೇಳಿದೆ ಅಲ್ವಾ, ಅಕ್ಷತೆ ಇರ್ಬೋದು, ಹೂವು, ಅರಿಶಿನ, ಕುಂಕುಮ, ಕಾಸು, ಯಾಲಕ್ಕಿ, ಈ ಲಾವಂಚದ ಬೇರು, ಇವನ್ನ ಹಾಕೇನೆ ಲಕ್ಷ್ಮಿಯನ್ನು ಕೂರಿಸೋದು ತುಂಬ ಒಳ್ಳೆಯದು. ಮತ್ತು ಮುಂದೆ ಕೂರಿಸುವಂಥ ಕಳಸ ಪ್ರತಿಷ್ಠಾಪನೆಗೂ ಇವೆಲ್ಲ ದ್ರವ್ಯಗಳನ್ನು ಹಾಕುವಂಥದ್ದು ಒಳ್ಳೆಯದು. ಇನ್ನೂ ಏನಾದರೂ ಇದ್ದರೂ ಮುಂದಿನ ಎಪಿಸೋಡ್ಗಳಲ್ಲಿ ನಾನು ತಿಳಿಸ್ತೀನಿ. ಈಗ ಏನಾದರೂ ನಿಮಗೆ ಅನುಮಾನ ಇದ್ದರೆ ನನಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.